ಎಲ್ಲರಿಗೂ ನಮಸ್ಕಾರ. ಅನುಪಮಾ ನಿರಂಜನ ಅವರ ಮಾಧವಿ ಅನ್ನೋ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಗಾಲವ ವಿದ್ಯಾಭ್ಯಾಸವನ್ನು ಮುಗಿಸಿರ್ತಾನೆ. ಗುರುಗಳಿಗೆ ಗುರುದಕ್ಷಿಣೆಯಾಗಿ ಏನು ಕೊಡಬೇಕು ಅಂತ ಕೇಳಿದಾಗ ಅವ್ರು ಏನು ಬೇಡ ಪರವಾಗಿಲ್ಲ ಅಂತ ಹೇಳಿದಾಗ ಇವನು ಬಲವಂತ ಮಾಡ್ತಾನೆ. ಆಗ ವಿಶ್ವಾಮಿತ್ರರು ಇವನಿಗೆ ಬುದ್ಧಿ ಕಲಿಸ್ಬೇಕು ಅಂತ ಹೇಳಿಬಿಟ್ಟು ಮೈಯೆಲ್ಲ ಬೆಳ್ಳಗೆ ಇದ್ದು ಒಂದು ಕಿವಿ ಮಾತ್ರ ಕಪ್ಪಾಗಿ ಇರ್ತಕ್ಕಂತಹ 800 ಕುದುರೆಗಳನ್ನು ತಂದೊಪ್ಸು ಅಂತೇಳಿ ಹೇಳ್ತಾರೆ. ಸರಿ, ಇವನು ಆಶ್ರಮವನ್ನು ಬಿಟ್ಟು ಮುಂದಕ್ಕೆ ಹೊರಡ್ತಾನೆ. ಮುಂದೆ ಎಲ್ಲಿಗೆ ಹೋಗಬೇಕು? ಇದು ಅವನ ಮುಂದೆ ಇರೋಂತಹ ಒಂದು ದೊಡ್ಡ ಪ್ರಶ್ನೆ ಆಗತ್ತೆ. ಮುಂದ್ಗಡೆ ಮುಳ್ಳು ಗಿಡಗಳಿರುತ್ತೆ, ದರ್ಬೆಯ ಪೊದೆಗಳಿರುತ್ತೆ, ಎಲ್ಲಿಂದಲೋ ಹಿಪ್ಪಲಿ ಗಿಡದ ಹಣ್ಣುಗಳ ವಾಸನೆ ಕೂಡ ಅವನ ಮೂಗಿಗೆ ಬಡಿತಾ ಇರುತ್ತೆ. ಮುಂದಕ್ಕೆ ಹೋಗ್ತಾ ಹೋಗ್ತಾ ಕಾಡು ತುಂಬ ದಟ್ಟವಾಗಿರುತ್ತೆ. ಆಕಾಶದ ಎತ್ತರಕ್ಕೆ ಬೆಳೆದಂತಹ ಮರಗಳಿರುತ್ತೆ. ಹಗಲಾಗಿದ್ದರೂ ಕೂಡ ಸಂಜೆ ಏನೋ ಅನ್ನೋ ಅಂಥ ಭ್ರಮೆ ಹುಟ್ಟಿಸೋ ಹಾಗೆ ಮಬ್ಬು ಬೆಳಕಿರುತ್ತೆ ಅಲ್ಲಿ. ಮತ್ತಿ, ಪಗಡೆ, ಹೊನ್ನೆ, ತಿಲಕ ಮುಂತಾದ ಮರಗಳಿರುತ್ತೆ. ಆ ಮರಗಳಿಗೆ ಸುತ್ತಕೊಂಡಂತಹ ಲತೆಗಳು ಕೂಡ ಇರುತ್ತೆ. ಆಗ ಇವನಿಗೆ ನಡೆದು ನಡೆದು ಆಯಾಸ ಆಗ್ತಾ ಆಗ್ತಾ ಅವನ ದೃಷ್ಟಿ ಕಾಲಿನ ಕಡೆಗೆ ಹರಿಯುತ್ತೆ. ಅವನ ಕಾಲಲ್ಲಿ ಮರದ ಹಾವುಗೆಗಳಿರುತ್ತೆ, ಅಂದರೆ ಮರದಲ್ಲಿ ಮಾಡ್ತಕ್ಕಂತಹ ಚಪ್ಪಲಿಗಳವು. ಅವು ಸವಿಯೋವರೆಗೂ ನಡೆಯೋದು ಅಂತ ಮನಸ್ಸಿನಲ್ಲಿ ಅಂದ್ಕೊಳ್ತಾನೆ. ಕೊನೆಗೆ ನಡೆಯೋಕ್ಕೆ ಸಾಧ್ಯವಾಗದೆ ಒಂದು ಮರದ ಬುಡದಲ್ಲಿ ಕೂತ್ಕೊತಾನೆ. ಯೋಚನೆಗಳ ಹಿಂಡು ಅವನನ್ನು ಮುತ್ಕೊಳ್ಳುತ್ತೆ. ಅಲ್ಲ, ಗುರುಗಳು ಧನ ಕನಕ ಏನನ್ನು ಕೇಳದೆ ವಿಚಿತ್ರವಾದ ಗುರುದಕ್ಷಿಣೆಯನ್ನು ಕೇಳಿದ್ರಲ್ಲ, ಅವರು ಹೇಳಿರುವಂತಹ ವಿಶಿಷ್ಟ ಲಕ್ಷಣಗಳಿರೋ ಈ ಕುದುರೆಗಳು ಯಾವ ರಾಜನ ಹತ್ರ ಸಿಕ್ಕತ್ತೆ? ಸಿಕ್ಕಿದ್ರೂ ಕೂಡ ತಾನು ಕೇಳಿದ ಮಾತ್ರಕ್ಕೆ ಅವ್ರು ಕೊಡ್ತಾರಾ? ಹಾಗೆ ಕೊಡದೇ ಇದ್ದರೆ ನಾನು ಗುರುದಕ್ಷಿಣೆ ಅರ್ಪಿಸೋದು ಹೇಗೆ? ನಾನು ತಪ್ಪು ಮಾಡಿದ್ನಾ? ಉದ್ದಟನ ಹಾಗೆ ಹಠ ಮಾಡದೆ ಸುಮ್ಮನಿದ್ದರೆ ಚೆನ್ನಾಗಿರ್ತಿತ್ತು. ಈ ಕುತ್ತನ್ನು ನಾನೇ ನನ್ನ ಕೈಯಾರೇನೆ ತಗೊಂಡೆ ನಾನು. ಈ ದಕ್ಷಿಣೆಯ ಸಾಲ ತೀರದೆ ನನಗೆ ಮುಕ್ತಿ ಇಲ್ಲ. ನನ್ನ ಕಣ್ಣಿನ ಮುಂದೆ ಇರೋದು ಒಂದೇ ಗುರಿ, ಹೇಗಾದರೂ ಮಾಡಿ ಏನಾದರೂ ಸಂಪಾದನೆ ಮಾಡಿ ಗುರುವಿನ ಸಾಲವನ್ನು ತೀರಿಸಿ ಕೃತಕೃತ್ಯನಾಗಬೇಕು ಅಂತ ಅಂದ್ಕೊಳ್ತಾನೆ. ಆ ನಂತರ ಎದ್ದೇಳ್ತಾನೆ, ಮತ್ತು ನಡೀಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಸುಮಾರು ಒಂದು ಯೋಜನೆ ದೂರ ನಡೆದಿರ್ತಾನೆ. ಆವಾಗ ಅಲ್ಲೊಂದು ಹೊಳೆ ಅಡ್ಡ ಬರುತ್ತೆ. ಸಂಧ್ಯೆಯ ಕರ್ಮಗಳನ್ನು ಮುಗಿಸ್ತಾನೆ, ಮತ್ತು ಮುಂದಕ್ಕೆ ಸಾಗ್ತಾನೆ. ಕೈಗೆ ಸಿಕ್ಕಿದ ಮರಗಳಲ್ಲಿ ಇದ್ದಂತಹ ಹಣ್ಣುಗಳಿಂದ ಹಸುವನ್ನು ನೀಗಿಸ್ಕೊಳ್ತಾನೆ. ದಾರಿಯಲ್ಲಿ ಒಂದು ಯಾರು ಇಲ್ಲದೆ ಇರತಕ್ಕಂತಹ ಒಂದು ಆಶ್ರಮ ಸಿಕ್ಕತ್ತೆ. ಅಲ್ಲಿ ರಾತ್ರಿ ತಂಗ್ತಾನೆ. ಬೆಳಗ್ಗೆ ಏಳ್ತಾನೆ. ಎದ್ದಾಗ ಅವನ ಮನಸ್ಸು ಪ್ರಸನ್ನವಾಗಿರುತ್ತೆ. ಆಶ್ರಮದ ಹತ್ತಿರದಲ್ಲಿ ಒಂದು ಕೊಳ ಇರುತ್ತೆ, ಅದರಲ್ಲಿ ಅವನು ಸ್ನಾನ ಮಾಡ್ತಾನೆ. ಕಮಲದ ಹೂವುಗಳು ಅಲ್ಲಿ ತುಂಬ ಅರಳಿರುತ್ತೆ. ಅವುಗಳ ಪರಿಮಳದಿಂದ ಆ ನೀರು ಕೂಡ ಹಿತವಾಗಿರುತ್ತೆ. ಆ ನೀರಿನಲ್ಲಿ ಅವನು ಸ್ನಾನ ಮಾಡ್ತಾನೆ. ಪ್ರಾತಃ ಕರ್ಮಗಳನ್ನೆಲ್ಲ ಮುಗಿಸ್ಕೊಂಡು ಬಂದಾಗ ಮತ್ತೆ ಗುರುಗಳ ಮಾತು ಅವನಿಗೆ ನೆನಪಾಗುತ್ತೆ. ತಪಸ್ಸಿನಿಂದ ಇಷ್ಟಾರ್ಥ ಸಿದ್ಧಿ ಆಗತ್ತೆ ಅಂತ ಗುರುಗಳು ಹೇಳಿದ್ದು ನೆನಪಾಗತ್ತೆ. ಹಾಗಾದರೆ ತಾನು ತಪಸ್ಸು ಮಾಡಿದ್ರೆ ಕುದುರೆಗಳು ತನಗೆ ಸಿಗಬಹುದಾ? ಯಾವ ದೇವರನ್ನು ಕುರಿತು ತಪಸ್ಸು ಮಾಡಬೇಕು? ಜಗನ್ನಿಯಾಮಕನಾದ ವಿಷ್ಣುವಿನೇ ಸರಿ ಅಂತ ಅಂದ್ಕೊಂಡು ಪದ್ಮಾಸನ ಹಾಕ್ಕೊಂಡು ಕೂತ್ಕೊಂಡು ಗಟ್ಟಿಯಾದ ಸ್ವರದಲ್ಲಿ ವಿಷ್ಣುವಿನ ಪ್ರಾರ್ಥನೆ ಮಾಡೋಕ್ಕೆ ಪ್ರಾರಂಭ ಮಾಡ್ತಾನೆ. ಹಾಗೆ ಎಷ್ಟೋ ಹೊತ್ತು ಪ್ರಾರ್ಥನೆ ಮಾಡ್ತಾ ಮಾಡ್ತಾ ಅವನಿಗೆ ಮೈ ಮರೆತು ಬಿಟ್ಟಿರುತ್ತೆ. ಎಷ್ಟು ಹೊತ್ತು ಅವನು ಹಾಗೆ ಕೂತಿದ್ದ ಅಂತ ಅವನಿಗೂ ಕೂಡ ಅರಿವಿಲ್ಲ. ಯಾರು ಅವನನ್ನು ಹೆಗಲು ಮುಟ್ಟಿ, ವತ್ಸ ನೀನು ಯಾರು ಅಂತ ಕೇಳ್ತಾರೆ. ಆಗ ಗಾಲವ ಕಣ್ಬಿಡ್ತಾನೆ. ಎದುರುಗಡೆ ಉದ್ದವಾದ ಬಿಳಿ ಗಡ್ಡ ಇರ್ತಕ್ಕಂತಹ ಒಬ್ಬ ಮುನಿ ನಿಂತಿರ್ತಾನೆ. ಅವನ ಕಣ್ಣುಗಳಲ್ಲಿ ಕರುಣಾರಸ ತುಂಬಿ ಹರಿತಿರುತ್ತೆ. ಇವನನ್ನು ನಾನು ಎಲ್ಲೋ ನೋಡಿದ್ದೀನಲ್ಲ ಅಂತ ಅನಿಸುತ್ತೆ. ಆಮೇಲೆ ಆಶ್ರಮದಲ್ಲಿ ನೋಡಿದ್ನ, ವಿಶ್ವಾಮಿತ್ರರ ಹತ್ರಕ್ಕೆ ಇವರೇನಾದರೂ ಬಂದಿದ್ರಾ ಅಂತ ಅಂದ್ಕೊಳ್ತಾನೆ. ಹಿರಿಯರಾದ್ರೆ ಅವ್ರಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಕೂಡ ಮಾಡ್ತಾನೆ. ಆಗ ಆ ಬಂದಿದ್ದ ವೃದ್ಧ ಕೇಳ್ತಾನೆ, ನನ್ನ ಹೆಸರು ಗರುತ್ಮಂತ ಅಂತ, ಇಲ್ಲೇ ಹತ್ತಿರದ ಆಶ್ರಮದಲ್ಲಿದ್ದೀನಿ. ನನ್ನ ಆರಾಧ್ಯ ದೈವ ವಿಷ್ಣು, ಅವನ ಪ್ರಾರ್ಥನೆ ಕೇಳಿಸ್ತು, ಯಾರು ಮಾಡ್ತಾ ಇದ್ದಾರೆ ಅಂತ ನೋಡಲಿಕ್ಕೆ ಬಂದೆ ಅಂತ ಹೇಳಿದಾಗ ಗಾಲವನಿಗೆ ತಕ್ಷಣ ನೆನಪಾಗತ್ತೆ. ವಯಸ್ಸು ಆಗಿದ್ದಿದ್ದರಿಂದ ಆ ಭಗವಂತ ವಿಷ್ಣುವಿನ ರಥದ ಸಾರಥ್ಯವನ್ನು ಬಿಟ್ಟು ಏಕಾಂತದಲ್ಲಿ ಭಗವಂತನ ಅರ್ಚನೆ ಮಾಡೋಕ್ಕೆ ಕಾಲ ಕಳೀತಾ ಇದ್ದಾರೆ ಇವರು ಅಂತ ವಿಶ್ವಾಮಿತ್ರರು ಇವ್ರ ಬಗ್ಗೆ ಹೇಳಿದ್ದು ಗೊತ್ತಾಗುತ್ತೆ. ಅಂದರೆ ಸಾಕ್ಷಾತ್ ಗರುಡನೇ ಇವ್ರ ಹತ್ರಕ್ಕೆ, ಗಾಲವನ ಹತ್ರಕ್ಕೆ ಬಂದಿರ್ತಾರೆ. ಗಾಲವ ಇನ್ನೊಂದು ಸಲ ಅವ್ರಿಗೆ ನಮಸ್ಕಾರ ಮಾಡ್ತಾನೆ, ತನ್ನ ಕಷ್ಟವನ್ನೆಲ್ಲ ಹೇಳ್ಕೊಳ್ತಾನೆ. ಆಗ ಗರುಡ ಅಂದರೆ ಗರುತ್ಮಂತ ಅವನನ್ನು ಹಿಡಿದು ಎತ್ಬಿಟ್ಟು, ತುಂಬ ಬಳಲಿದೆಯಾ ನೀನು, ಮೊದಲು ನನ್ನ ಆಶ್ರಮಕ್ಕೆ ಬಾ, ಒಂದು ಸ್ವಲ್ಪ ಫಲಾಹಾರವನ್ನು ಮಾಡಿ ಮುಂದೆ ಏನು ಮಾಡಬೇಕು ಅಂತ ವಿಚಾರ ಮಾಡೋಣ ಅಂತ ಕರ್ಕೊಂಡು ಹೋಗ್ತಾರೆ. ಅವರ ಆಶ್ರಮದಲ್ಲಿ ಮಾಗಿರ್ತಕ್ಕಂತಹ ಬಾಳೆಹಣ್ಣು, ಘಮ್ಮಂತ ವಾಸನೆ ಬರೋ ಹಾಗೆ ಕಾಯಿಸಿರೋ ಬಿಸಿ ಹಾಲು ಎಲ್ಲವನ್ನು ಕೊಡ್ತಾರೆ. ಅದನ್ನೆಲ್ಲ ತಗೊಂಡ್ಮೇಲೆ ಇವನಿಗೆ ಮನಸ್ಸಿಗೆ ಸ್ವಲ್ಪ ಲವಲವಿಕೆ ಉಂಟಾಗುತ್ತೆ. ಆಗ ಆ ಗುರುಗಳು ಹೇಳ್ತಾರೆ, ನೋಡು, ಗುರುದಕ್ಷಿಣೆಯನ್ನು ಸಮರ್ಪಣೆ ಮಾಡಬೇಕಾಗಿರೋದು ನ್ಯಾಯವಾಗಿ ಅದು ಉಚಿತವಾದದ್ದೇನೆ. ಆದರೆ ಅಷ್ಟೊಂದು ಕುದುರೆ ಸಿಗಬೇಕು ಅಂದರೆ ಅವನು ರಾಜಾದಿರಾಜ ಆಗಿರಬೇಕು. ನನಗೆ ಗೊತ್ತಿರೋ ಪ್ರಕಾರ ಚಂದ್ರವಂಶದ ಯಯಾತಿ ಒಬ್ಬನೇ ಅಂತಹ ಶ್ರೀಮಂತ. ಅವನ ಜೊತೆಗೆ ಕೊಡುಗೊಯ್ ದೊರೆ ಕೂಡ. ಮುನಿಗಳಲ್ಲಿ ಅವನಿಗೆ ಬಹಳ ಭಕ್ತಿ ಇದೆ, ಕೇಳಿದವ್ರಿಗೆ ಅವನು ಇಲ್ಲ ಅನ್ನೋದಿಲ್ಲ. ನೀನು ಹೋಗಿ ಅವನನ್ನು ಕೇಳಿದ್ರೆ ನಿನ್ನ ಕೆಲಸ ಆಗತ್ತೆ ಅಂತ ಹೇಳ್ಬಿಟ್ಟು ಹೇಳಿದಾಗ ಈ ಗಾಲವ ಕೇಳ್ತಾನೆ, ಯಯಾತಿ ಮಹಾರಾಜ ಇರೋ ಜಾಗ ನನಗೆ ಗೊತ್ತಿಲ್ಲ, ನೀವು ಹೇಳಿ ಅಂತ ಅಂದಾಗ ಗರುತ್ಮಂತ ಹೇಳ್ತಾನೆ, ಅದು ಪ್ರತಿಷ್ಠಾನ ನಗರ ಅಂತ. ಅದು ಗಂಗಾ ಯಮುನಾ ನದಿಗಳ ಸಂಗಮದಲ್ಲಿದೆ. ಇಲ್ಲಿಂದ ಸುಮಾರು 5 ಯೋಜನದಷ್ಟು ದಕ್ಷಿಣಕ್ಕೆ ಹೋಗು, ಅಲ್ಲಿಂದ ಪೂರ್ವದ ಕಡೆಗೆ 10 ಯೋಜನ ನಡಿ, ಅಲ್ಲಿ ಯಯಾತಿ ರಾಜನ ರಾಜಧಾನಿ ಇದೆ. ನದಿ ದಾಟದ ಮೇಲೆ ದಕ್ಷಿಣದ ದಂಡೆಯಲ್ಲಿ ಪ್ರತಿಷ್ಠಾನ ನಗರ ಇದೆ, ನೀನು ಅಲ್ಲಿ ಹೋಗಿ ಅವರ ಸಹಾಯವನ್ನು ಯಾಚನೆ ಮಾಡು ಅಂತ ಹೇಳಿದಾಗ ಈ ಗಾಲವ ಮನಸ್ಸಿನಲ್ಲಿ ಅದನ್ನೆಲ್ಲ ಮೆಲುಕು ಹಾಕ್ಕೊಳ್ತಾನೆ. ಆ ನಂತರ ಹೊರಡ್ತೀನಿ ನಾನು ಅಂದ್ಬಿಟ್ಟು ಮತ್ತೊಮ್ಮೆ ಗರುತ್ಮಂತನಿಗೆ ನಮಸ್ಕಾರ ಮಾಡಿದಾಗ ಅವರು ನಿನ್ನ ಕೆಲಸದಲ್ಲಿ ಯಶಸ್ವಿಯಾಗು ನೀನು ಅಂತ ಹರಕೆ ಮಾಡ್ತಾರೆ. ಅಲ್ಲಿಂದ ಗಾಲವ ತನ್ನ ಪ್ರಯಾಣವನ್ನು ಮುಂದುವರಿಸ್ತಾನೆ. ಗರುತ್ಮಂತ ಹೇಳಿದ ಹಾಗೆಯೇ ಸಾಕಷ್ಟು ದೂರವನ್ನು ನಡೀತಾನೆ. ಆಮೇಲೆ ಗಂಗಾ ನದಿ ಸಮೀಪಕ್ಕೆ ಬರ್ತಾನೆ. ಅಲ್ಲಿ ಅಂಬಿಗ ದೋಣಿಯನ್ನು ಇಟ್ಕೊಂಡಿರ್ತಾನೆ. ಅಂಬಿಗರ ಸಹಾಯದಿಂದ ಇವನು ಗಂಗಾ ನದಿಯನ್ನು ದಾಟಿ ಪ್ರತಿಷ್ಠಾನ ನಗರಕ್ಕೆ ಕಾಲಿಡ್ತಾನೆ. ಅಷ್ಟೊತ್ತಿಗಾಗಲೇ ಸೂರ್ಯ ಹುಟ್ಟಿ 2 ಗಂಟೆಗಳಾಗೋಗಿರುತ್ತೆ. ಆವತ್ತಿನ ದಿವಸ ಕಾರ್ತಿಕ ಶುದ್ಧ ಅಷ್ಟಮಿಯಾಗಿರುತ್ತೆ. ಈ ಮುನಿ ನಗರದ ಬೀದಿಗಳಲ್ಲಿ ನಡ್ಕೊಂಡು ಹೋಗಬೇಕಾದ್ರೆ ಆ ಊರಿನ ಜನರು ಇವನನ್ನು ಆಶ್ಚರ್ಯದಿಂದ ನೋಡ್ತಾರೆ. ತುಂಬ ಜನ ಭಯ ಭಕ್ತಿಗಳಿಂದ ಇವನಿಗೆ ನಮಸ್ಕಾರವನ್ನು ಕೂಡ ಮಾಡ್ತಾರೆ. ಆದರೆ ಈ ಗಾಲವ ಯಾರ ಕಡೆಗೂ ನೋಡದೆ ದೃಷ್ಟಿಯನ್ನೆಲ್ಲ ದೂರದಲ್ಲಿದ್ದಂತಹ ಅರಮನೆಯ ಗೋಪುರದ ಕಡೆಗೆ ಇರುತ್ತೆ ಅವನ ದೃಷ್ಟಿ, ಅಲ್ಲೇ ನೋಡ್ಕೊಂಡು ಹೋಗ್ತಾ ಇರ್ತಾನೆ. ಅಂದರೆ ಅಲ್ಲಿ ಅರಮನೆ ಇದೆ, ಅಲ್ಲಿಗೆ ನಾನು ಹೋಗಬೇಕು ಅಂತ ಹೇಳಿಬಿಟ್ಟು ಬೇರೆ ಎಲ್ಲೂ ಅವನ ದೃಷ್ಟಿಯನ್ನು ಹರಿಸದೆ ಆ ಅರಮನೆಯ ಗೋಪುರದ ಕಡೆಗೆ ಗಮನ ಇಟ್ಟು ನಡ್ಕೊಂಡು ಹೋಗ್ತಾ ಇರ್ತಾನೆ. ಭವ್ಯವಾದ ಅರಮನೆಯ ಪ್ರಾಕಾರ ಬರುತ್ತೆ. ಅಲ್ಲಿಂದ ಹೊರಗಡೆಯಿಂದ ತಂಡೋಪತಂಡವಾಗಿ ಜನ ಹೊರಗಡೆ ಬರೋದನ್ನು ಕೂಡ ಇವನು ನೋಡ್ತಾನೆ. ಅದರಲ್ಲಿ ಆ ಬರ್ತಿದ್ದ ಜನರು ಸಾಮಾನ್ಯ ಜನರು ಇರ್ತಾರೆ, ಕಿನ್ಕಾಪಿನ ಬಟ್ಟೆಗಳನ್ನು ತೊಟ್ಟ ಅಧಿಕಾರಿಗಳು ಇರ್ತಾನೆ, ಎಲ್ಲರೂ ಇರ್ತಾರೆ. ಬಹುಶಃ ಯಯಾತಿಯ ರಾಜ್ಯಸಭೆ ಈಗ ಮುಗ್ದಿರಬಹುದು ಅಂತ ಗಾಲವ ಲೆಕ್ಕ ಹಾಕ್ಕೊತಾನೆ. ಇವನು ಯಾರನ್ನಾದರೂ ಏನಾದರೂ ಕೇಳೋಕ್ಕೆ ಮುಂಚೆನೇ ಆ ಬಾಗಿಲಲ್ಲಿದ್ದಂತಹ ಒಬ್ಬ ದ್ವಾರಪಾಲಕ ಒಳಗಡೆ ಓಡ್ತಾ ಹೋಗ್ತಾನೆ. ಮಹಾರಾಜ, ಯಾರೋ ಮುನಿಗಳು ಬಂದಿದ್ದಾರೆ ಅಂತ ಸುದ್ದಿಯನ್ನು ರಾಜನಿಗೆ ಕೊಡ್ತಾನೆ. ಅವರನ್ನು ಸಕಲ ಮರ್ಯಾದೆಯಿಂದ ಒಳಗೆ ಕರ್ಕೊಂಡು ಬನ್ನಿ ಅಂತ ಯಯಾತಿ ಆಜ್ಞೆ ಮಾಡ್ತಾನೆ. ಸೇವಕರು ಒಂದು ಪಲ್ಲಕ್ಕಿಯನ್ನು ತರ್ತಾರೆ. ಪಲ್ಲಕ್ಕಿನಲ್ಲಿ ಗಾಲವನನ್ನು ಕೂರಿಸ್ಕೊಂಡು ಒಳಗಡೆಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಕೆಳಗಡೆ ಇಳಿಸ್ತಾರೆ. ಯಯಾತಿ ಈ ಮುನಿಗೆ ಅಂಜಲಿಬದ್ಧವಾಗಿ ನಮಸ್ಕಾರ ಮಾಡ್ತಾನೆ. ಪದ್ಮದ ಸಿಂಹಾಸನದಲ್ಲಿ ಅವರನ್ನು ಕೂಳ್ಳಿರಿಸಿ ಚಿನ್ನದ ತಟ್ಟೆಯಲ್ಲಿ ಅವರ ಕಾಲನ್ನು ತೊಳಿತಾನೆ. ಮಧುಪರ್ಕವನ್ನು ನೀಡಿ ಸತ್ಕಾರ ಮಾಡ್ತಾನೆ. ನಿಮ್ಮ ಆಗಮನದಿಂದ ನನ್ನ ರಾಜ್ಯ ಪಾವನ ಆಗಿದೆ ಅಂತ ಹೇಳಿಬಿಟ್ಟು ಹೇಳಿದಾಗ ಇವನ ಉಪಚಾರಗಳಿಂದ ಗಾಲವನಿಗೆ ಬಹಳ ಸಂತೋಷ ಆಗತ್ತೆ. ತನ್ನ ಪೂರ್ವೋತ್ತರವನ್ನೆಲ್ಲ ಹೇಳ್ತಾನೆ. ನಾನು ಭಿಕ್ಷಾರ್ಥಿಯಾಗಿ ಇಲ್ಲಿಗೆ ಬಂದಿದ್ದೀನಿ ಮಹಾರಾಜ ಅಂತ ಹೇಳ್ತಾನೆ. ಆಗ ಯಯಾತಿ ವಿನಯದಿಂದಲೇ ಹೇಳ್ತಾನೆ, ಏನಿದ್ರೂ ಅದನ್ನು ಸಲ್ಲಿಸೋ ಭಾರ ನನ್ನದು, ನೀವು ಏನಾದರೂ ಕೇಳಿ ನಾನು ಕೊಡ್ತೀನಿ. ಆದರೆ ಈಗ ಸಂಧ್ಯಾಕರ್ಮಗಳನ್ನು ಮುಗಿಸಿ ಮೊದಲು ಊಟ ಮಾಡಿ, ದಣದು ಬಂದಿದ್ದೀರಾ, ವಿಶ್ರಾಂತಿ ತಗೊಳ್ಳಿ, ಸಂಜೆ ಮಾತಾಡೋಣ ಅಂಥೇಳ್ಬಿಟ್ಟು ಹೇಳ್ತಾನೆ. ಅಷ್ಟೊತ್ತಿಗೆ ಅಂತಃಪುರದಲ್ಲೆಲ್ಲ ತುಂಬ ಗುಲ್ಲೋ ಗುಲ್ಲು ಗಲಾಟೆ ಹರಡಿರುತ್ತೆ. ವಿಶ್ವಾಮಿತ್ರರ ಆಶ್ರಮದಿಂದ ಯಾರೋ ಮುನಿಗಳು ಬಂದಿದ್ದಾರಂತೆ, ಅವರು ಯಜುರ್ವೇದ ಪಂಡಿತರಂತೆ, ಮಹಾಮಹಿಮರಂತೆ, ಅವರು ಏನೋ ಕೇಳ್ಕೊಂಡು ಅವ್ರು ಬಂದಿದ್ದಾರಂತೆ. ಮುನಿಗಳನ್ನು ಕಂಡ್ರೆ ಈ ದೇವಯಾನಿಗೆ ತುಂಬ ಆದರ ಅನ್ನೋದೇ ಇರೋದಿಲ್ಲ. ಅವಳಿಗೆ ಇಷ್ಟ ಇಲ್ಲದೇ ಇರೋ ವ್ಯಕ್ತಿಗಳು ಅಂದರೆ ಈ ಮುನಿಗಳು ಋಷಿಗಳು ಅಂದರೆ ಅವಳಿಗೆ ಇಷ್ಟ ಆಗ್ತಾ ಇರೋದಿಲ್ಲ. ಇವನು ಏನೋ ದೋಚ್ಕೊಂಡು ಹೋಗೋಕ್ಕೆ ಬಂದಿರಬೇಕು ಅಂಥೇಳಿ ಅವಳು ಕಟಕಿ ಮಾತಾಡ್ತಿರ್ತಾಳೆ. ಆಗ ಮಾಧವಿಯ ಸಖ್ಯರಲ್ಲಿ ಒಬ್ಬಳು ಹೇಳ್ತಾಳೆ, ಮುನಿಗಳ ಮುಖ ಮಾತ್ರ ಅಷ್ಟಾವಕ್ರವಾಗಿದೆಯಪ್ಪ, ಇಂಥ ಕುರುಪುಗಳಿಂದ ನಾವೆಲ್ಲೂ ನೋಡಿರಲಿಲ್ಲ, ಏನೇನೂ ಚೆನ್ನಾಗಿಲ್ಲ ಅವನು ನೋಡೋಕ್ಕೆ ಅಂತ ಹೇಳಿದಾಗ ಮಾಧವಿ ಹೇಳ್ತಾಳೆ, ಋಷಿಗಳಿಗೆ ಹಾಗೆಲ್ಲ ಅನ್ಬಾರ್ದಮ್ಮ, ಅವ್ರಿಗೆ ಹೊರಗಡೆ ಇರೋ ರೂಪ ಮುಖ್ಯ ಅಲ್ಲ, ಬೇಕಾದರೆ ಒಳ್ಳೆ ರೂಪ ಪಡೆಯೋತಕ್ಕಂತಹ ಶಕ್ತಿ ಅವ್ರಿಗೆ ಇರುತ್ತೆ ಅಂತ ಹೇಳಿಬಿಟ್ಟು ಮಾಧವಿ ಗಾಲವನ ಬಗ್ಗೆ ಸಹಾನುಭೂತಿಯನ್ನು ಸೂಚಿಸಿ ಮಾತಾಡ್ತಾಳೆ. ಇನ್ನು ಗಾಲವ ತನಗೆ ಕೊಟ್ಟಿದ್ದಂತಹ ಸ್ಥಳದಲ್ಲಿ ವಿಶ್ರಾಂತಿಯನ್ನು ತಗೊಳ್ತಾನೆ. ಸಂಜೆ ಹೊತ್ತಾಗುತ್ತೆ. ರಾಜ ಹೇಳಿದ ಹಾಗೆಯೇ ರಾಜನ ಜೊತೆಗೆ ಮಾತಾಡಲಿಕ್ಕೆ ಅಂದ್ಬಿಟ್ಟು ಇವನು ಮಂತ್ರಾಲೋಚನಾ ಶಾಲೆಗೆ ಬರ್ತಾನೆ. ಗಾಲವ ಕೂತ್ಕೊಂಡ್ಮೇಲೆ ಯಯಾತಿ ಕೂಡ ಒಂದು ಸಿಂಹಾಸನದಲ್ಲಿ ಕೂತ್ಕೊಳ್ತಾನೆ. ದಾಸಿಯರು ಅವ್ರಿಗೆ ಚಾಮರವನ್ನು ಹಾಕಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಆಗ ಈ ಯಯಾತಿ ಕೇಳ್ತಾನೆ, ಏನು ಸಮಾಚಾರ ಹೇಳಿ ಅಂತ ಕೇಳಿದಾಗ ಗಾಲವ ಮೆಲ್ಲನೆ ಸ್ವರದಲ್ಲಿ ಆರಂಭ ಮಾಡ್ತಾನೆ. ತಾನು ವಿಶ್ವಾಮಿತ್ರನ ಶಿಷ್ಯನಾಗಿದ್ದು, ಅವನ ವಿದ್ಯಾಭ್ಯಾಸ ಮುಗಿದಿದ್ದು, ಅವನಿಂದ ಗುರುದಕ್ಷಿಣೆ ಕೇಳಿದ್ದಕ್ಕೆ ಗುರುಗಳು ಈ ಥರ ಹೇಳಿದ್ದು, ಅದರ ಪೂರೈಕೆಗೋಸ್ಕರ ಯಯಾತಿ ಹತ್ರಕ್ಕೆ ಬಂದಿದ್ದೀನಿ. ಹೀಗೆ ಬರೋಕ್ಕೆ ಕಾರಣ ಕೂಡ ಹಿರಿಯರಾದಂತಹ ಗುರುತ್ಮಂತರು ಇಲ್ಲಿಗೆ ಬಾ ಅಂತ, ಇಲ್ಲಿಗೆ ಹೋಗು ಅಂತ ಹೇಳಿದ್ರು, ಹಾಗಾಗಿ ನಾನು ಇಲ್ಲಿಗೆ ಬಂದೆ ಅಂತ ಕೂಡ ಎಲ್ಲವನ್ನು ಹೇಳ್ತಾನೆ. ಆಗ ಗಾಲವ ಹೇಳ್ತಾನೆ, ಮಹಾರಾಜ, ನಾನು ಹೇಳಿದಂತಹ ಕುದುರೆಗಳು ನಿನ್ನಲ್ಲಿದ್ದರೆ ನನಗೆ ಕೊಡು, ನಾನು ಗುರು ಋಣದಿಂದ ಮುಕ್ತನಾಗೋ ಹಾಗೆ ಮಾಡು. ಇಲ್ಲ ನಿನ್ನ ಹತ್ರ ಇಲ್ಲದೇ ಇದ್ದರೆ ಅಂತಹ ಕುದುರೆಗಳನ್ನು ಕೊಂಡ್ಕೊಳ್ಳೋಕ್ಕೆ ಅಗತ್ಯ ಆಗಿರೋಷ್ಟು ಧನ ಕನಕ ಸಹಾಯವನ್ನು ಮಾಡು ಅಂತ ಕೇಳ್ತಾನೆ. ಇವನ ಕೋರಿಕೆಯನ್ನು ಕೇಳಿ ಯಯಾತಿಗೆ ಏನು ಉತ್ತರ ಕೊಡಬೇಕು ಅಂತ ಗೊತ್ತಾಗಲ್ಲ, ಚಿಂತಿತನಾಗಿ ಕೂತ್ಕೊಂಡ್ಬಿಡ್ತಾನೆ. ಏಕೆಂದರೆ ಯಜ್ಞ ಯಾಗಾದಿಗಳನ್ನು ಮಾಡಿ ಇವನ ಧನ ಕನಕದ ಭಂಡಾರ ಖಾಲಿಯಾಗೋಗಿರುತ್ತೆ. ಮಗಳ ಮದುವೆ ಮಾಡೋಕ್ಕೂ ಕೂಡ ಹಣ ಇಲ್ಲದೆ ಸ್ವಯಂವರವನ್ನು 3 ತಿಂಗಳು ಮುಂದಕ್ಕೆ ಹಾಕಿರ್ತಾನೆ. ಇಂತಹ ಸಮಯದಲ್ಲಿ ಈ ಗಾಲವ ಮುನಿ ಬಂದು ದಾನ ಕೇಳ್ತಾ ಇದ್ದಾನಲ್ಲ, ಇನ್ನು ಆಶ್ರಿತ ರಾಜರು ಅಥವಾ ಪ್ರಜೆಗಳಿಂದ ಕಪ್ಪ ಕಾಣಿಕೆ ಎತ್ತಕ್ಕೂ ಕೂಡ ಈಗ ಸಮಯ ಇಲ್ಲ. ಈತನಿಗಿಲ್ಲ ಅಂತ ಹೇಗೆ ಹೇಳೋದು ಅನ್ನೋ ಒಂದು ಚಿಂತೆ ಯಯಾತಿನ ಕಾಡುತ್ತೆ. ಏಕೆಂದರೆ ಈ ಗಾಲವ ಮುನಿ ತನ್ನ ಸ್ವಂತ ಸುಖಕ್ಕೋಸ್ಕರ ಈ ದಕ್ಷಿಣೆಯನ್ನು ಬೇಡ್ತಾ ಇರೋದಿಲ್ಲ. ಅವನು ಕೇಳ್ತಾ ಇರೋದು ಸತ್ಕಾರ್ಯಕ್ಕೋಸ್ಕರ. ದಾನ ಕೊಡದೇ ಇದ್ದರೆ ತಾನು ಕ್ಷತ್ರಿಯನಾಗಿ ಹುಟ್ಟಿ ಕೂಡ ವ್ಯರ್ಥ. ಜೊತೆಗೆ ಭಿಕ್ಷಾರ್ಥಿಯಾಗಿ ಬಂದ ಈ ಬ್ರಾಹ್ಮಣನನ್ನು ಹಿಂದಕ್ಕೆ ಕಳಿಸಿದ್ರೆ ತಮ್ಮ ವಂಶಕ್ಕೂ ಕೂಡ ಕಳಂಕ ಬಂದ ಹಾಗೆ. ಏನು ಮಾಡಬೇಕು ಅಂತ ಯೋಚನೆ ಮಾಡಿ ಏನು ಮಾತಾಡೋಕ್ಕೆ ತೋಚದೆ ಮೌನವಾಗಿ ಕೂತ್ಕೊಂಡ್ಬಿಡ್ತಾನೆ. ಈ ಥರ ಮೌನವಾಗಿ ಕೂತ ರಾಜನನ್ನು ಕಂಡು ಗಾಲವ ಹೇಳ್ತಾನೆ, ಯಯಾತಿ, ನಿನ್ನ ಕೈಲಿ ಸಾಧ್ಯ ಇಲ್ಲ ಅನ್ನೋದಾದರೆ ಹೇಳು, ನನಗೇನು ನಿನ್ನ ಮೇಲೆ ಕೋಪ ಇಲ್ಲ, ನಾನು ಬೇರೆ ಯಾರಾದರೂ ರಾಜರನ್ನು ಆಶ್ರಯಿಸ್ತೀನಿ ಅಂಥೇಳಿ ಹೇಳ್ತಾನೆ. ಇದನ್ನು ಕೇಳಿ ರಾಜನಿಗೆ ಸಿಟ್ಟು ಬರುತ್ತೆ. ಇವನಿಗೆ ಕೊಡೋಕ್ಕೆ ನನ್ನ ಬಳಿ ಏನಿದೆ? ಈ ಸ್ವರ್ಣ ಸಿಂಹಾಸನ ಇದೆ, ರಥಗಳಿದೆ, ಪಲ್ಲಕ್ಕಿಗಳಿದೆ, ಅವನ್ನು ತಗೊಂಡು ಬೇರೆ ರಾಜರು ಅಶ್ವಗಳನ್ನು ಕೊಡೋಕ್ಕೆ ಸಾಧ್ಯನಾ? ಯಾಕೆಂದರೆ ಸಾಮಾನ್ಯವಾಗಿ ಈ ಎಲ್ಲ ವಸ್ತುಗಳು ಎಲ್ಲ ರಾಜರ ಹತ್ರನೂ ಇರುತ್ತೆ. ಯಾವುದಾದ್ರೂ ಲೋಕೋತ್ತರವಾದ ವಸ್ತು ತನ್ನಲ್ಲಿದ್ದರೆ ಅದನ್ನು ತಾನು ಇವನಿಗೆ ಕೊಟ್ಟುಬಿಡಬಹುದು ಅಂತ ಯೋಚನೆ ಮಾಡ್ಕೊಳ್ತಾನೆ. ಆಗ ತಕ್ಷಣ ಅವನಿಗೆ ತನ್ನ ಮಗಳು ಮಾಧವಿಯ ನೆನಪಾಗುತ್ತೆ. ಕೆಲವು ದಿನದ ಹಿಂದೆ ಅವಳನ್ನು ಅಂತಃಪುರದಲ್ಲಿ ಕಂಡಾಗ ಯಾರೀ ಚೆಲುವೆ ಅಂತ ಅವನಿಗೆ ಅನಿಸಿರುತ್ತೆ. ಅಂದರೆ ಮಗಳನ್ನು ಅಷ್ಟೊಂದು ಅಪರೂಪವಾಗಿ ಅವನು ನೋಡಿರೋದ್ರಿಂದ ಮಗಳು ಅಂತ ಕೂಡ ಅವನಿಗೆ ಗೊತ್ತಾಗದೆ ಯಾರೋ ಈ ಚೆಲುವೆ ಅಂತ ಅಂದ್ಕೊಂಡಿರ್ತಾನೆ. ಇಂತಹ ರೂಪರಾಶಿಯನ್ನು ತನ್ನ ಬಳಿ ಇಟ್ಕೊಂಡಿರೋದು ಕ್ಷೇಮ ಅಲ್ಲ. ಕ್ಷತ್ರಿಯ ಕನ್ಯೆಗೆ ಯೋಗ್ಯವಾದ ರೀತಿಯಲ್ಲಿ ಸ್ವಯಂವರವನ್ನು ಮಾಡಿ ಅವಳು ಮದುವೆ ಮಾಡಿಬಿಡಬೇಕು ಅಂತ ಕೂಡ ಯೋಚನೆ ಮಾಡಿರ್ತಾನೆ. ಒಂದು ವೇಳೆ ಇದೇ ಮಗಳು ಮಾಧವಿಯನ್ನು ಈ ಮುನಿಗೆ ಕೊಟ್ಬಿಟ್ರೆ ಅಂತ ಅವನಿಗೊಂದು ಯೋಚನೆ ಬರುತ್ತೆ. ಈ ಯೋಚನೆಯಿಂದ ಅವನ ಹುಬ್ಬುಗಳು ಗಂಟಿಕ್ಕಿರುತ್ತಲ್ಲ, ಅವು ಸಡಲ ಆಗತ್ವೆ. ತಿಳಿ ನಗೆ ಅವನ ತುಟಿ ಮೇಲೆ ಮೂಡುತ್ತೆ. ಗಾಲವ ಅದನ್ನು ಗಮನಿಸ್ತಾನೆ. ಯಯಾತಿ ಅಂದ್ಕೊಳ್ತಾನೆ, ಮಾಧವಿಯನ್ನು ಕೊಡೋಕ್ಕೆ ಏನು ಅಭ್ಯಂತರ ಇದೆ? ಏನೂ ಇಲ್ಲ. ಹೇಗೂ ಈ ಮಗಳು ನನಗೆ ಹೊರೆನೇ, ಹುಟ್ಟಿದಾಗಿಂದ ಅಪಶಕುನವನ್ನು ಹೊತ್ಕೊಂಡು ಬಂದಿದ್ದಾಳೆ, ನನಗೆ ಯಾವುದೇ ವಿಧದಲ್ಲಿ ಪ್ರಯೋಜನಕಾರಿ ಅಲ್ಲ ಅವಳು. ನನ್ನ ವೃದ್ಧಾಪ್ಯದಲ್ಲಿ ಆಗೋರು ಗಂಡು ಮಕ್ಕಳು, ಅದು ಯದು, ದ್ರುಹ್ಯು, ಪುರು ಇವರುಗಳಿದ್ದಾರೆ. ಇನ್ನು ಈ ಹೆಣ್ಣುಮಗಳ ಬಗ್ಗೆ ನಾನ್ಯಾಕೆ ಮರುಕ ಪಡಬೇಕು? ದಾನ ಮಾಡೋನು ನಾನು, ಅವಳ ಅಪ್ಪ, ಆ ಅಧಿಕಾರ ಇರೋದು ಇನ್ನೊಬ್ಬ ಆಕೆ, ಅಂದರೆ ಮಾಧವಿ ತಾಯಿ, ಅವಳು ಬದುಕಿಲ್ಲ. ಹಾಗಾಗಿ ನನ್ನ ಕೆಲಸ ಸರಳ ಆಗಿದೆ, ನಾನು ಅವಳನ್ನು ದಾನ ಕೊಟ್ಬಿಡೋದು ಅಂಥೇಳಿ ಯೋಚನೆ ಮಾಡ್ತಾನೆ. ಆದರೆ ಈ ದಾನದ ಬಗ್ಗೆ ಮಾಧವಿ ಏನು ಅನ್ಕೋಬಹುದು ಅಂತ ಒಂದು ಕ್ಷಣ ಯೋಚನೆ ಬಂದರೂ ಕೂಡ ಮತ್ತೆ ಅವನ ಮನಸ್ಸಿಗೆ ಅನಿಸುತ್ತೆ, ಅವಳ ಮಾತಿಗೆ ನಾನು ಯಾಕೆ ಬೆಲೆ ಕೊಡಬೇಕು, ಅದರ ಅಗತ್ಯನೇ ಇಲ್ಲ. ಇನ್ನು ನನ್ನ ಪ್ರಜೆಗಳು ಅವರೇನಂತಾರೆ, ಮಗಳನ್ನೇ ದಾನ ಕೊಟ್ಬಿಟ್ಟ ಎಂಥ ದಾನಶೂರ ಅಂತ ನನ್ನನ್ನು ಹೊಗಳ್ತಾರೆ, ಕೊಂಡಾಡ್ತಾರೆ. ಅಲ್ಲದೆ ಈ ದಾನದಿಂದ ನನಗೆ ಧರ್ಮ ಸಂಕಟನೂ ತಪ್ಪುತ್ತೆ ಅಂಥೇಳಿ ಅಂದ್ಕೊಳ್ತಾನೆ. ಆದರೆ ಯಾವುದೇ ನಿರ್ಧಾರ ಬರೋಕ್ಕೆ ಮುಂಚೆ ಹೆಂಡತಿ ದೇವಿಯಾನಿಯನ್ನು ಒಂದು ಸತಿ ಕೇಳಬೇಕು ಅಂತ ಕೂಡ ಯಯಾತಿ ಯೋಚನೆ ಮಾಡ್ಕೊಳ್ತಾನೆ. ಮುನಿಗಳೇ, ಯೋಚನೆ ಮಾಡೋಕ್ಕೆ ಅವಕಾಶ ಕೊಡಿ, ನಾಳೆ ಸಂಜೆ ಒಳಗೆ ಯಾವುದನ್ನು ತಿಳಿಸ್ತೀನಿ ಅಂಥೇಳಿ ಹೇಳ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.